ಅರಸೀಕೆರೆ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಎರಡರಲ್ಲಿ ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ರಾಜಕಾಲುವೆ ನಿರ್ಮಾಣ ಕಾಮಗಾರಿಯನ್ನ ಮತ್ತು ಸಿಸಿ ರಸ್ತೆ, ಸಿಸಿ ಚರಂಡಿ ಕಾಮಗಾರಿಗಳನ್ನ ನಿರ್ವಹಿಸಲು ತಿಳಿಸಲಾಯಿತು. ಅಂದಾಜು ಮೊತ್ತ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳು. ಹಾಗೂ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತದಲ್ಲಿರುವಂತಹ ಮನೆಗಳಿಗೆ ಓಡಾಡಲು ಸಿಸಿ ರಸ್ತೆಯನ್ನ ನಿರ್ಮಾಣ ಮಾಡಲು ಎಸ್ಸಿಪಿ ಅನುದಾನದಲ್ಲಿ ಕೈಗೊಳ್ಳಲು ಸೂಚಿಸಲಾಗಿದೆ. ಅಂದಾಜು ಮೊತ್ತ ಸುಮಾರು ಹನ್ನೆರಡು ಪಾಯಿಂಟ್ ನಲವತ್ತೆಂಟು ಲಕ್ಷಗಳು. ವಾರ್ಡ್ ನಂಬರ್ ಎರಡು ಯುಜಿಡಿ ಸಮಸ್ಯೆಗಳನ್ನು ಪರಿಹರಿಸಿ ಹಾಗೂ ಹೊಸ ಲಿಂಕ್ ಅನ್ನ ಮಾಡಲು ತಿಳಿಸಲಾಗುತ್ತಿರುತ್ತದೆ. ಮುನೇಶ್ವರ ಸ್ವಾಮಿ ದೇವಸ್ಥಾನದ ಬಳಿಯಲ್ಲಿರುವ ಸಿಎ ಜಾಗದಲ್ಲಿ ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಿಸಲು ತಿಳಿಸಲಾಗಿದೆ. ಅಂದಾಜು ಮೊತ್ತ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳು. hassan ರಸ್ತೆ ಎಡಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗ್ರಂಥಾಲಯವನ್ನು ನವೀಕರಣ ಮಾಡಲು ಸ್ಥಳ ಪರಿಶೀಲಿಸಲಾಯಿತು. ಹಾಗೂ ವಾರ್ಡ್ ನಂಬರ್ ಎರಡರ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೇಳಿ ನಗರಸಭಾ ಅಧಿಕಾರಿಗಳಿಗೆ ಹಾಗೂ ನೌಕರರಿಗೆ ಸೂಕ್ತ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿರುತ್ತದೆ.